ಬೆನ್ನಿಗೆ ನಿಲ್ಲವರು ಯಾರ? ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ಹೋರಾಟ ಮಾಡುನು ಹೋರಾಟ ನಾವು, ನಮ್ಮ ಬೆಳೆಗೆ ಬೆಲೆಯೂ ಸಿಗು ಮಠ. ನಾವು ನಮ್ಮ ಬೆಳೆಗೆ ಬೆಲೆಯೂ ಸಿಗು ಮಠ. ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ಅನ್ನ ನೀಡುವ ರೈತನ ಬೆನ್ನಿಗೆ ನಿಲ್ಲವರು ಯಾರ? ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. ನಿಲ್ಲವರು ಯಾರ? ಸರ್ಕಾರಕ್ಕಿಲ್ಲೋ ದರ್ಕಾರ. Thank you, thank you.
ನಮ್ಮ ರೈತರ ಕಷ್ಟ ಕೇಳವರಿಲ್ಲ ಯಾರ. ಹಗಲು ರಾತ್ರಿ ಸುರಿಶಾನ ಬೆವರ, ಹೆಂಡರ ಮಕ್ಕಳದಿಲ್ಲದೆ ಕಬುರ. ಹಗಲು ರಾತ್ರಿ ಸುರಿಶಾನ ಬೆವರ, ಹೆಂಡರ ಮಕ್ಕಳದಿಲ್ಲದೆ ಕಬರ. ಬಡತನ ಸಂಸಾರ ಅವರಿಗೆ ಗುಡಿಸಲ ಆಸರ. ಬಡತನ ಸಂಸಾರ ಅವರಿಗೆ ಗುಡಿಸಲ ಆಸರ. ತರಬೇಕು ಹೋಗಿ ಬೀಜ ಗೊಬ್ಬರ, ಸಾಲ ಕೊಡ್ತಾನ ಇದ್ದ ಸೌಕಾರ. ತರಬೇಕ ಹೋಗಿ ಬೀಜ ಗೊಬ್ಬರ, ಸಾಲ ಕೊಡ್ತಾನ ಇದ್ದ ಸೌಕಾರ. ನೋಡಿ ನಗತಾರ ರೈತನ ಕೀಳಾಗಿ ಕಂಡಾರ. ನೋಡಿ ನಗತಾರ ರೈತನ ಕೀಳಾಗಿ ಕಂಡಾರ. ನಂಬಿದ ರೈತಾಗ ಮೋಸ ಮಾಡ್ಯಾರ, ರೈತನ ದುಡಿಮೆಯ ಹರದ ತಿಂತಾರ. ನಂಬಿದ ರೈತಾಗ ಮೋಸ ಮಾಡ್ಯಾರ, ರೈತನ ದುಡಿಮೆಯ ಹರದ ತಿಂತಾರ. ಕೇಳವರಿಲ್ಲ ಯಾರ ರೈತನ ಕಣ್ಣಲ್ಲಿ ಕಣ್ಣೀರ. ಕೇಳವರಿಲ್ಲ ಯಾರ ರೈತನ ಕಣ್ಣಲ್ಲಿ ಕಣ್ಣೀರ. ಮಳಿಯಾಗುದಿಲ್ಲ ಕಾಯಮ್ಮ ಎದುರ, ಹಾಕಿದ ಬೆಳೆಗೆ ಬರುದಿಲ್ಲ ಪೂರ. ರೈತನ ಹಣೆ ಬರಹ ಎಂದು ಆಗತಾನ ಸೌಕಾರ. ರೈತನ ಹಣೆ ಬರಹ ಎಂದ ಆಗತಾನ ಸೌಕಾರ. ಹದ ಇದ್ದಾಗ ಓಡಿ ಬರ್ತಾರ, ದೇಶಕ್ಕ ಅನ್ನ ಹಾಕ್ತಾನಂತಾರ. ಹದ ಇದ್ದಾಗ ಓಡಿ ಬರ್ತಾರ, ದೇಶಕ್ಕ ಅನ್ನ ಹಾಕ್ತಾನಂತಾರ. ಬಾಳ ಹೊಗಳತಾರ, ಮಾತಾಡಿ ಮಳ್ಳ ಮಾಡತಾರ.
ಬಾಳ ಹೊಗಳತಾರ, ಮಾತಾಡಿ ಮಳ್ಳ ಮಾಡತಾರ. ಪ್ರತಿಯೊಂದು ಸಾರಿ ಸುಳ್ಳ ಹೇಳ್ಯಾರ, ನಿಮ್ಮ ಜೋಡಿ ನಾವು ಇರತಿವಂದಾರ. ಪ್ರತಿಯೊಂದು ಸಾರಿ ಸುಳ್ಳ ಹೇಳ್ಯಾರ, ನಿಮ್ಮ ಜೋಡಿ ನಾವು ಇರತಿನಂದಾರ. ಇದು ಎಂತ ಸರ್ಕಾರ, ನಮ್ಮ ರೈತರದ ಧಿಕ್ಕಾರ. ಇದು ಎಂತ ಸರ್ಕಾರ, ನಮ್ಮ ರೈತರದ ಧಿಕ್ಕಾರ. ರೈತರ ಮ್ಯಾಲ ಇರಬೇಕ ನೆದರ, ಅಂದಾರ ಉಳಿತಾದ ನಿಮ್ಮ ಅಧಿಕಾರ. ರೈತರ ಮ್ಯಾಲ ಇರಬೇಕ ನೆದರ, ಅಂದಾರ ಉಳಿತಾದ ನಿಮ್ಮ ಅಧಿಕಾರ. ಬಂದು ಕೂಡ್ಯಾರ ರೈತರು ಒಂದಾಗಿ ನಿಂತಾರ. ಬಂದು ಕೂಡ್ಯಾರ ರೈತರು ಒಂದಾಗಿ ನಿಂತಾರ. ಇರುತನ ಬಿಡುದಿಲ್ಲ ನಮ್ಮಯ ಉಸಿರ, ಹೋರಾಟ ಮಾಡೋನು ಹಾಕಿ ಧಿಕ್ಕಾರ. ಇರುತನ ಬಿಡುದಿಲ್ಲ ನಮ್ಮಯ ಉಸಿರ, ಹೋರಾಟ ಮಾಡೋನು ಹಾಕಿ ಧಿಕ್ಕಾರ. ರಾಜ್ಯ ಸರ್ಕಾರ ಕನ್ನ ಮುಚ್ಚಿ ಕುಂತಾರ, ನಮ್ಮ ರಾಜ್ಯದ ಸರ್ಕಾರ ಕನ್ನ ಮುಚ್ಚಿ ಕುಂತಾರ. ಭಾರತದೊಳಗ ಬಾಳ ದುಡುದಾರೋ ನಮ್ಮ ರೈತರ, ಕಷ್ಟ ಕೇಳವರಿಲ್ಲ ಯಾರ. ಧನ್ಯವಾದಗಳು.